ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಇಲ್ಲಿ ಅನ್ನಭಾಗ್ಯ ಯೋಜನೆ ಕುರಿತು ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ನಿಮಗೆ. ಇವಾಗ ಡೆಫಿನೆಟ್ಲಿ ಈ ಅಪ್ಡೇಟ್ ನಿಮಗೆ ತುಂಬಾ ಖುಷಿ ನೀಡುತ್ತೆ. ಹಾಗಾದ್ರೆ ಈಗ ರಾಜ್ಯ ಸರ್ಕಾರದಿಂದ ಏನು ಅಪ್ಡೇಟ್ ಬಂದಿದೆ ಅಂತ ಕ್ಲಿಯರ್ ಆಗಿ ತಿಳ್ಕೊಂಬರೋಣ ಬನ್ನಿ. ಇವಾಗ ಇಲ್ಲಿ ನೀವು ಅನ್ನಭಾಗ್ಯ ಹಣಕ್ಕೆ ನೀವು ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದೀರಾ, ಹಣ ಯಾವಾಗಪ್ಪ ಬರುತ್ತೆ ಅಂತ. ಹೋದ್ ತಿಂಗಳದು ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಮತ್ತೆ ಸ್ವಲ್ಪ ಅದ್ರ ಬಗ್ಗೆ ಅಪ್ಡೇಟ್ಸ್ ಇದೆ, ನೋಡೋಣ ಬನ್ನಿ. ಮತ್ತೆ ಸರ್ಕಾರದವ್ರು ಹೇಳಿದ್ದಾರೆ, ಇದ್ರು ಯಾವುದೇ ಒಂದು ನಿಮಗೆ ಸಮಸ್ಯೆ ಆದರೆ, ಗೃಹಲಕ್ಷ್ಮಿದಾಗಿರ್ಬೋದು, ಭಾಗ್ಯ ಜ್ಯೋತಿ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಬಂದರೆ ನಾವು ಬಗೆಹರಿಸ್ತೀವಿ ಅಂತ. ಮತ್ತೆ ಸದ್ಯಕ್ಕೆ ಏನಾಗಿದೆ ಅಂದರೆ, ಆ ಒಂದು ಪ್ರೋಸೆಸ್ನ ಇನ್ನ ಇವರು ಸ್ಟಾರ್ಟ್ ಮಾಡಿಲ್ಲ. ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದೆ, ಇನ್ನ ಯಾವೊಂದು ಜಿಲ್ಲೆಯಲ್ಲೂ ಕೂಡ ಅದಾಲತ್ ಕನ್ಫರ್ಮ್ ಆಗಿಲ್ಲ. ಮತ್ತೆ ಸಾಕಷ್ಟು ಜನ ಏನ್ ಅನ್ಕೊಂಡಿರ್ತೀರಾ, ಹೋದ್ ತಿಂಗಳು ಅಕ್ಕಿ ತಗೊಂಡಿರ್ತೀರಾ, ಮತ್ತೆ ಅಕ್ಕಿದು ಹಣ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ. ಮತ್ತೆ ಇಲ್ಲಿ ರಾಜ್ಯ ಸರ್ಕಾರದಿಂದ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆ ಅಮೌಂಟ್ ಏನಪ್ಪಾ ಇತ್ತಲ್ವಾ, ಆ ಅಮೌಂಟ್ನ ರಾಜ್ಯ ಸರ್ಕಾರದವರು ಬಿಡುಗಡೆ ಮಾಡಿದ್ದಾರೆ. ಮತ್ತೆ ನೀವು ಕೇಳ್ಬೋದು, ಯಾರಿಗೆ ಬಂದಿದೆ, ಯಾವೊಂದು ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂತ. ಯಾವ ತಿಂಗಳದು ಹಣ ಬಂದಿಲ್ಲ ಅಂದ್ರೆ, ನವೆಂಬರ್ ತಿಂಗಳದು ಅಮೌಂಟು ಈಗ ಬಿಡುಗಡೆ ಆಗಿದೆ. ಮತ್ತೆ ನವೆಂಬರ್ ತಿಂಗಳು ಅಮೌಂಟು ಯಾರಿಗೆ ಬಂದಿದೆ ಅಂದ್ರೆ, ಧಾರವಾಡ ಜಿಲ್ಲೆಯವರಿಗೆ ಅಮೌಂಟು ಬಂದಿದೆ ನವೆಂಬರ್ ತಿಂಗಳದು. ಮತ್ತೆ ಏನಪ್ಪಾ ಅಂದ್ರೆ, ನವೆಂಬರ್ ತಿಂಗಳದು ಅಮೌಂಟ್ ಬಂದಿರ್ಲಿಲ್ಲ ಅಲ್ವಾ, ಅಕ್ಕಿ ಬದಲು ಹಣ ಬರ್ತಿತ್ತಲ್ಲ, ಆ ಅಮೌಂಟು ನಿಮ್ಗೆ ಇವಾಗ ರಿಲೀಸ್ ಆಗಿದೆ, ನವೆಂಬರ್ ತಿಂಗಳದು ಬರುತ್ತೆ. ಅನ್ನಭಾಗ್ಯ ಯೋಜನೆ ಅಮೌಂಟ್ ಇದೆಯಲ್ಲ, ಆ ಅಮೌಂಟು ನಿಮಗೆ 10ರಿಂದ 15 ದಿನದ ಒಳಗಡೆ ನಿಮಗೆ ನಿಮ್ಮ ಖಾತೆಗೆ ಅಮೌಂಟು ಬಂದೇ ಬರುತ್ತೆ. ಇಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.
දැන්.